ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಸಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ.
ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಕರುಣಿಸಿ ಕಾಯಿ ನನ್ನವ್ವ ದೇವಿಯೇ, ಕರುಣಿಸಿ ಕಾಯಿ ನನ್ನವ್ವ ತಾಯಿಯೇ. ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಕರುಣಿಸಿ ಕಾಯಿ ನನ್ನವ್ವ ದೇವಿಯೇ, ಕರುಣಿಸಿ ಕಾಯಿ ನನ್ನವ್ವ ತಾಯಿಯೇ. ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ.
ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ. ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಕರುಣಿಸಿ ತಾಯಿ ನನ್ನವ್ವ ದೇವಿ, ಕರುಣಿಸಿ ತಾಯಿ ನನ್ನವ್ವ ತಾಯಿ. ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ. ಆ ಪರಶಿವನ ನೀ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ. ದುಷ್ಟರ ತೆತ್ತಿಸು, ಶಿಷ್ಟರ ರಕ್ಷಿಸು ಮಾಮಯೇಶ್ವರಿ. ಮೆಂಡವಳ್ಳಿ ಗ್ರಾಮದಿ ನೆಲೆಸಿದ ನೀ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ, ಓ ದೇವಿ ನಿನ ಕರುಣೆ. ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಶ್ರೀ ಲಕ್ಷ್ಮೀ ದೇವಿ ನಾನಂಬಿ ನಿಂತೆ, ಕರುಣಿಸಿ ತಾಯಿ ನನ್ನವ್ವ ದೇವಿ, ಕರುಣಿಸಿ ತಾಯಿ ನನ್ನವ್ವ ತಾಯಿ. ಶ್ರೀ ಲಕ್ಷ್ಮೀ ದೇವಿ, ಶ್ರೀ ಲಕ್ಷ್ಮೀ ದೇವಿ, ಶ್ರೀ ಲಕ್ಷ್ಮೀ ದೇವಿ. ಅಮ್ಮ ಲಕ್ಷ್ಮೀ ದೇವಿ, ನಿನ್ನಲ್ಲಿ ಭಕ್ತಿಯಿಂದ ಕೇಳಿಕೊಳ್ಳುವುದು ನಾನು ಇಷ್ಟೇ ತಾಯಿ. ನನ್ನ ಪತಿ, ನನ್ನ ಮೈದುನ ಅವರನ್ನು ಚೆನ್ನಾಗಿಡುವ ಹೊಣೆ ನಿನ್ನದು. ಯಾಕಂದ್ರೆ ನನ್ನ ಪತಿರಾಯರು ಎಲ್ಲ ಕೆಲಸವನ್ನು ಸುಗಮವಾಗಿ ಸಾಗಿಸಿದ್ದಾರೆ. ಇನ್ನು ನನ್ನ ಮೈದುನ ಒಳ್ಳೆ ವಿದ್ಯಾವಂತನಾಗಿದ್ದಾನೆ. ಆ ವಿದ್ಯೆಗೆ ತಕ್ಕಂತೆ ಅವನಿಗೆ ಒಂದು ಒಳ್ಳೆ ನೌಕರಿಯನ್ನು ದೊರಕಿಸಿಕೊಟ್ರೆ ನನಗಷ್ಟೇ ಸಾಕು. ಇನ್ನು ನನ್ನ ನಾದ್ನಿ ಸಾವಿತ್ರಿ, ಅವಳು ಕೂಡ ಒಳ್ಳೆ ವಿದ್ಯಾವಂತಳಾಗಿದ್ದಾಳೆ. ಅವಳು ಒಳ್ಳೆ ಬೇಗ ವರವನ್ನು ಸಿಕ್ಕು ಅವಳ ಮದುವೆ ಆಗ್ಬಿಟ್ರೆ ಅದಕ್ಕಿಂತ ಸಂತೋಷ ಇನ್ನು ನಮಗೆ ಯಾವುದೂ ಇಲ್ಲ. ನಮ್ಮನ್ನು ಕಾಪಾಡುವ ಭಾರ ನಿನ್ನದು ತಾಯಿ, ನಿನ್ನದು. ಯಾಕಂದ್ರೆ ನಮಗೆ ಸಿರಿ ಸಂಪತ್ತು ಯಾವುದನ್ನು ನಾವು ನಿಮ್ಮಲ್ಲಿ ಬೇಡುವರಲ್ಲ. ಚಿಕ್ಕ ಸಂಸಾರ ಚೊಕ್ಕ ಸಂಸಾರದಂತೆ ಈ ಸಂಸಾರ ಜೀವನ ಸಾಗಿಸುವುದುವರೆಗೂ ನಮ್ಮನ್ನು ನಗು ನಗುತ್ತಾ ಇರಿಸೋದು ನಿನ್ನ ಹೊಣೆಯಮ್ಮ, ನಿನ್ನ ಹೊಣೆ. ನಮ್ಮನ್ನು ಸುಖದಿಂದ ಇರಿಸಿದ್ರೆ ಅಷ್ಟೇ ಸಾಕು ತಾಯಿ, ಅಷ್ಟೇ ಸಾಕು.
ಸೀತಾ, ಸೀತಾ, ಏನು ಮಾಡ್ತಿರುವೆ ಸೀತಾ?
ಅಯ್ಯೋ, ಏನ್ರಿ ಹೀಗೆ ಕೇಳ್ತಿದ್ದೀರಾ? ಇವತ್ತು ಆ ಲಕ್ಷ್ಮೀ ತಾಯಿಯ ಜಾತ್ರೆ ಅಲ್ವೇನ್ರಿ? ಅದಕ್ಕೆ ಆ ಲಕ್ಷ್ಮೀ ತಾಯಿಗೆ ಇಷ್ಟವಾದ ಸ್ವೀಟನ್ನು ಮಾಡಿ ಅವಳ ಪೂಜೆಯನ್ನು ಮುಗಿಸಿದ್ದೇನೆ. ಬನ್ನಿ, ನಿಮಗೂ ದೇವರ ಪ್ರಸಾದ ಕೊಡ್ತೀನಿ, ನಮಸ್ಕಾರ ಮಾಡಿ ಬನ್ನಿ. ಸ್ವಾಮಿ, ಯಾಕ್ರಿ ಆ ತಾಯಿಯ ಜಾತ್ರೆ ದಿವಸ ನಗು ನಗುತ್ತ ಇರ್ಬೇಕಾದವರು ನೀವು ಯಾಕ್ರಿ ಕಣ್ಣೀರ್ ಹಾಕ್ತಾ ಇದ್ದೀರಲ್ಲ? ರೀ, ಕಣ್ಣೀರ್ ಹಾಕುವಂಥದ್ದು ಏನಾಯ್ತು ನಿಮಗೆ?
ಏನೆಂದು ಹೇಳಲಿ ಸೀತಾ, ಏನೆಂದು ಹೇಳಲಿ? ಈ ಲಕ್ಷ್ಮೀ ದೇವಿಯ ಜಾತ್ರೆಯ ದಿನದಂದು ನನ್ನ ತಮ್ಮಂದಿರು ನನ್ನಿಂದ ದೂರವಾಗಿ ಇಂದಿಗೆ ಇಪ್ಪತ್ತೈದು ವರ್ಷಗಳು ಕಳೆದವು ಸೀತಾ, ಇಂದಿಗೆ ಇಪ್ಪತ್ತೈದು ವರ್ಷಗಳು ಕಳೆದವು. ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಚಿಂತೆ ನನ್ನನ್ನು ತುಂಬಾ ಕಾಡ್ತಾ ಇದೆ ಸೀತಾ, ತುಂಬಾ ಕಾಡ್ತಾ ಇದೆ.
ಸ್ವಾಮಿ ನೋಡಿ, ನಿನ್ನ ತಮ್ಮಂದರೆ ಕಳೆದು ಇಪ್ಪತ್ತೈದು ವರ್ಷಗಳೇ ಕಳೆದು ಹೋಯ್ತು. ಈಗ ಅವರನ್ನು ಹುಡುಕುವುದಾದ್ರೂ ಹೇಗೆ? ಅವರು ಸಿಕ್ಕರು ಅವರನ್ನ ಗುರುತಿಸುವುದಾದ್ರೂ ಹೇಗೆ? ಅದು ಅಲ್ಲದೆ ಅವರು ನಿಮ್ಮನ್ನಾದ್ರೂ ಅದು ಹೇಗ್ರಿ ಗುರುತಿಸುತ್ತಾರೆ?
ಸೀತಾ, ನಾವು ಮೂರು ಮಂದಿ ಅಣ್ಣ ತಮ್ಮಂದಿರು ಬಲಗೈಯಲ್ಲಿ ತಂದೆ ತಾಯಿಯ ಆಶೀರ್ವಾದ ಅಂತ ಅಚ್ಚಿ ಹಾಕಿಸಿಕೊಂಡಿದ್ದೇವೆ ಸೀತಾ, ಅಚ್ಚಿ ಹಾಕಿಸಿಕೊಂಡಿದ್ದೇವೆ.
ಓಹೋ, ಹಾಗಾ ಸ್ವಾಮಿ? ಹಾಗಾದ್ರೆ ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನೋಡಿ, ಆ ಲಕ್ಷ್ಮೀ ತಾಯಿಯನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಆ ತಾಯಿ. ಅವಳನ್ನು ನಂಬಿದೀವಿ ಅಂದ ಮೇಲೆ ಇಂದಿಲ್ಲ ನಾಳೆ ಆ ನಿಮ್ಮ ತಮ್ಮಂದಿರು ಸಿಕ್ಕೇ ಸಿಗ್ತಾರನ್ನೋ ಭರವಸೆ ನನಗಿದೆ ರೀ. ಅವರು ಸಿಕ್ಕೇ ಸಿಗ್ತಾರೆ.
ಹೌದು ಸೀತಾ, ನೀನು ನಂಬಿದ ಹಾಗೆ ನಾನು ಕೂಡ ಲಕ್ಷ್ಮೀ ತಾಯಿಯನ್ನೇ ನಂಬಿದ್ದೇನೆ ಸೀತಾ, ತಾಯಿಯನ್ನೇ ನಂಬಿದ್ದೇನೆ.
ಹೋಗ್ಲಿ ಬಿಡಿ. ಅಲ್ಲರಿ, ಮನೆಯಲ್ಲಿರುವ ಆ ಸಾವಿತ್ರಿ ಯಾರು ಅಂತ ನಮಗೆ ಗೊತ್ತಾಗ್ಲಿಲ್ಲ.
ನೋಡು ಸೀತಾ, ಸಾವಿತ್ರಿ ನನ್ನ ಸ್ವಂತ ತಂಗಿ, ಆ ಶ್ರೀಕಾಂತ ನನ್ನ ಸಾಕು ತಮ್ಮ. ಒಂದು ದಿನ ಶ್ರೀಕಾಂತ ದಾರಿಯಲ್ಲಿ ಅಳುತ್ತಾ ನಿಂತಿದ್ದ. ಅವನನ್ನು ಕರೆದುಕೊಂಡು ಬಂದು ನಾನು ಜೋಪಾನ ಮಾಡಿದ್ದೇನೆ. ಸೀತಾ, ನಾನು ಜೋಪಾನ ಮಾಡಿದ ಹಾಗೆ ಆ ನನ್ನ ತಮ್ಮಂದಿರನ್ನು ಕೂಡ ಯಾರಾದರೂ ಜೋಪಾನ ಮಾಡ್ತಿರ್ಬೋದಲ್ಲ ಸೀತಾ, ಮಾಡ್ತಿರ್ಬೋದಲ್ಲ.
ಹೌದು ರೀ, ನೀವು ಹೇಳೋ ಮಾತು ಸತ್ಯವಿದೆ. ನೋಡಿ, ಅವರು ಎಲ್ಲಾದ್ರೂ ಒಳ್ಳೆಯವರ ಕೈಯಲ್ಲಿ ಸಿಕ್ಕು ಒಳ್ಳೆಯವರಾಗಿ ಬೆಳೀತಿರ್ತಾರೆ. ಹಾ, ಅಂದಾಗೆ ನಿಮ್ಮ ತಂದೆ ತಾಯಿ ಹೇಗೆ ಸತ್ರು ಅಂತ ಅದು ಕೂಡ ನಿಮಗೆ ಗೊತ್ತಾಗ್ಲಿಲ್ವೇ?
ಗೊತ್ತು ಸೀತಾ, ಗೊತ್ತು. ಅವನು ಯಾರು ಅಂದ್ರೆ, ಆ ದುಷ್ಟ ಸುಳ್ಮಗ ಯಾರು ಅಂದ್ರೆ
ಅದೇ ರೀ, ಆ ದುಷ್ಟ ಯಾರು ಅಂತ ಕೇಳ್ತಾ ಇದ್ದೀನಿ. ಯಾರೇ ರೀ ಆ ದುಷ್ಟ?
ಹೇಳ್ತೀನಿ ಸೀತಾ, ಹೇಳ್ತೀನಿ.
ಅಣ್ಣ, ಅಕ್ಕೆ ಏನೋ ವಿಚಾರ ಮಾಡ್ತಿದ್ರಲ್ಲ, ಏನು?
ಏನಿಲ್ಲ ಬಾ ತಂಗಿ. ಹಾ ತಂಗಿ, ಹೇಗಾಯ್ತಮ್ಮ ನಿನ್ನ ಪರೀಕ್ಷೆ?
ಅಣ್ಣ, ತುಂಬಾ ಚೆನ್ನಾಗೇ ಬರ್ದಿದ್ದೀನಿ ಅಣ್ಣ ನಾನು.
ಸಾವಿತ್ರಿ, ಚೆನ್ನಾಗಿ ಬಂದ್ರೆ ಒಳ್ಳೇದಾಯಿತು. ನೋಡು, ಇವತ್ತು ಆ ಲಕ್ಷ್ಮೀ ದೇವಿಯ ಜಾತ್ರೆ ಅಲ್ವೇ, ಅದಕ್ಕೆ ವಿಶೇಷವಾಗಿ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ಆ ದೇವರಿಗೆ ನಮಸ್ಕಾರ ಮಾಡು, ನಿನಗೂ ಪ್ರಸಾದ ಕೊಡ್ತೀನಿ.
ಸರಿ ಅಕ್ಕೆ.
ತಂಗಿ ಸಾವಿತ್ರಿ, ಏನಮ್ಮ ಇದೆಲ್ಲ?
ಅಣ್ಣ, ನನ್ನ ಪಾಲಿಗೆ ನೀನೇ ದೇವ್ರಣ್ಣ.
ನಾನಲ್ಲಮ್ಮ ತಂಗಿ ನಿನ್ನ ಪಾಲಿನ ದೇವರು. ಈ ನಮ್ಮೆಲ್ಲ ಕೋಟಿ ಜೀವರಾಶಿಗಳನ್ನು ಕಾಪಾಡುವ ಆ ಲಕ್ಷ್ಮೀ ತಾಯಿ ದೇವರಮ್ಮ, ಆ ಲಕ್ಷ್ಮೀ ತಾಯಿ ದೇವರು.
ಏನ್ರಿ ಹೀಗೆ ಮಾತಾಡ್ತಾ ಇಲ್ಲೇ ಕಾಲ ಕಳೀತಿರು ಅಥವಾ ಬಿಸಿ ಬಿಸಿ ಅಡಿಗೆ ಮಾಡಿದೀನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಏ ಸೀತಾ, ಸ್ವಲ್ಪ ನಿಲ್ಲೆ, ನನ್ನ ತಮ್ಮ ಶ್ರೀಕಾಂತ ಬರುವ ವೇಳೆಯಾಗಿದೆ. ಅವನ ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ.
ಸರಿ ಬಿಡಿ, ನೀವೊಬ್ರು ಯಾವಾಗ ಊಟ ಮಾಡ್ತೀರಾ? ಎಲ್ಲರ ಜೊತೆ ಊಟ ಮಾಡೋದೇ ನೀವು ಸಮ.
ನೋಡಿ, ಅಣ್ಣ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದಿನ, ನಿನಗೆ ನೂರು ವರ್ಷ ಆಯುಷ್ಯ ನೋಡು.
ಏಕೆ ಅತ್ತಿಗೆ?
ಏನಿಲ್ಲಪ್ಪ ತಮ್ಮ ಶ್ರೀಕಾಂತ, ನಿನ್ನ ವಿಷಯವನ್ನೇ ಮಾತನಾಡ್ತಿದ್ದೆವು, ಅದಕ್ಕೆ ಹಾಗೆ ಹೇಳಿದಳು. ಹಾ ಶ್ರೀಕಾಂತ, ನಿನ್ನ ಮುಂದಿನ ವಿದ್ಯಾಭ್ಯಾಸದ ವಿಚಾರ ಏನು ಮಾಡಿದೀವೋ?
ಸೀಟೇನೋ ಸಿಕ್ಕಿದೆ, ಆದರೆ
ಏನು ಶ್ರೀಕಾಂತ, ಆದರೆ ಎನ್ನುವ ಮಾತೇಕೋ ಈ ನಿನ್ನ ಅಣ್ಣನ ಮುಂದೆ?
ಐದು ಲಕ್ಷ ರೂಪಾಯಿ ಹಣ ಕೇಳುತ್ತಿದ್ದಾರಣ್ಣ.
ಏನು ಐದು ಲಕ್ಷನ?
ಸಾವಿತ್ರಿ, ನೀನು ಸ್ವಲ್ಪ ಸುಮ್ಮನಿರಮ್ಮ. ಹಾ ಶ್ರೀಕಾಂತ, ನಾನು ಎಲ್ಲಿಯಾದರೂ ಸಾಲ ಸೋಲ ಮಾಡಿ ನಿನಗೆ ಹಣ ತಂದು ಕೊಡ್ತೇನಪ್ಪ, ಹಣ ತಂದು ಕೊಡ್ತೇನೆ.
ಸರಿ ಆಯ್ತಣ್ಣ.
ಏನ್ರಿ ನೋಡು, ನಿಮ್ ತಮ್ಮ ಬಂದು ಇಷ್ಟೊತ್ತಾಯ್ತು, ಮತ್ತು ನಿಮ್ಗೆ ಊಟದ ಕಡೆ ಗಮನನೇ ಇಲ್ಲ. ಬನ್ನಿ, ನಾನು ಮಾಡಿದ ಅಡಿಗೆ ಎಲ್ಲ ತಣ್ಣಗಾಗೋಗುತ್ತೆ. ಬಿಸಿ ಇರುವಾಗಲೇ ಊಟ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಂತೆ. ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಅದ್ಕೆ ಇಂಥ ಸಮಯದಲ್ಲಿ ಒಂದು ಹಾಡನ್ನಾದ್ರೂ ಹಾಡಬಾರ್ದಾ?
ಅಮ್ಮ ತಾಯಿ, ಹೇಗೋ ನಾನು ನಿಮ್ಮ ಅಣ್ಣನಿಗೆ ಹಾಡು ಹಾಡೋದನ್ನ ಮರೆತಿದ್ದೆ, ನೀನ್ ಬಂದು ಮತ್ತೆ ನೆನಪಿಸ್ಬಿಟ್ಟಿಯಲ್ಲ. ಸರಿ ಬಿಡು. ನೋಡು, ನಿಮ್ಮ ಅಣ್ಣ ಹೇಗೆ ಹೇಳ್ತಾರೋ ಹಾಗೆ ಅವರೇ ಹಾಡ್ತೀನಿ ಅಂದ್ರೆ ನಾನು ಹಾಡ್ತೀನಿ. ಇಲ್ಲ ಅಂದ್ರೆ ಇಲ್ಲ.
ಸರಿ ಆಯ್ತಮ್ಮ ತಂಗಿ, ನಿನ್ನ ಎಷ್ಟಾದಂತೆ ಆಗಲಿ. ಬನ್ನಿ ಎಲ್ಲರೂ ಸೇರಿ ಹಾಡಿ ಕುಣಿಯೋಣ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ತಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ತಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ತಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಚೈನಿನ ಸವಿಕೂಡಿದು ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ಚೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿ, ಕಣ್ಣಿನಂತ ಅಣ್ಣನು ತಾಯಿಯಾದನು.
ಲಾ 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 ಲಾ.
ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿ, ಕಣ್ಣಿನಂತ ಅಣ್ಣನು ತಾಯಿಯಾದನು. ಎರಡು ಮಗಳಂತೆ ಎಲ್ಲವೇ, ಮಗಳು ಎರಡೆರಡು ಹೃದಯವಂತೆ ಎಲ್ಲ ಕಂಬಳೆ ಕೊಡೆಯಾಗಲಿ, ನಮ್ಮ ಬಂದ ಅನುಬಂಧ ಸ್ವರ್ಗವನ ಹಾಗಿದೆ, ಇಲ್ಲಿ ಮುತ್ತು ಅರಳಿದರೆ ಸಾವಿರ. ನಮ್ಮ ಬಂದ ಅನುಬಂಧ ಸ್ವರ್ಗವನ ಹಾಗಿದೆ, ಇಲ್ಲಿ ಮುತ್ತು ಅರಳಿದರೆ ಭೂಮಿಗೆ ಸಾವಿರ ಬಂದಿದೆ. ಎರಡು ಇರಬಹುದು ಊಟಗಳೊಂದೇ ಇಲ್ಲವೇ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾಗೆ. ಈ ಜೀವನ ಸಂಜೀವಿಗೆ ಇದು ಅಣ್ಣನಾಶಯ, ಪ್ರೀತಿಯ ಸುಭಾಷಯ. ಹಸಿದಾಗ ಅನ್ನ, ಹಸಿದಾಗ ನೀರು, ಅನುಬಂಧವೇ ಚಿನ್ನವು ಚಿನ್ನವು. ಭೂಮಿ ತಾಯಿ ತಂದ ತೋರಿನ ಸಿರಿ, ಹಂಚಿಕೊಂಡು ತಿನ್ನಲೇ ಚಿನ್ನವು ಚಿನ್ನವು.
ಆಹಾ, ಅಣ್ಣ ತಮ್ಮ ನಿಂತು ನೋಡಕಟ್ಟ ಚಂದ ರೀ ನೀವು. ನಡ್ ನಡ್ರಿ, ಸಾಕು ನಿಂತು ನೋಡಿ ನೋಡಿ ಬಾಳ ದಣ್ಕೊಂಡಿದ್ರಿ. ಊಟ ಮಾಡಿದ್ರಂತೆ ರೀ.
ಆಯ್ತು ನಡಿ. ಆಯ್ತು ಸೀತಾ, ಊಟ ಮಾಡೋಣ ನಡಿ.
ಬನ್ನಿ ಹೋಗೋಣ.